ನೋಡಿ ಇಲ್ಲಿ ಬಾಯ್ಲ್ಡ್ ಎಗ್ಗು, ಇದು ಬಾತ್ಕೋಳಿ ತಲೆ. ಏನಿದು ಸರ್ ಪೇಂಟ್ ಹೊಡೆದು ಹೊಡಿತಾರೆ? ಸ್ಕ್ವಿಡ್ಡು, ಪೋರ್ಕ್ ಬೆಲ್ಲಿ ಇದೆ.
ಇದು ಆಕ್ಟೋಪಸ್ ಅಂತೆ, ಲಾರ್ಜ್ ಆಕ್ಟೋಪಸ್.
ಸಾಕಾಗ ಹೇಳಿ.
ಬಿಗ್ ಮಲ ಫಿಶ್ ಬಾಲ್ಸ್ ಎಂಟು ಪೀಸ್ ಕೊಡ್ತಾರೆ ನೋಡಿ ಅದನ್ನ. ಸಮುದ್ರದ ಮೀನಿನ ಕೈಮಾ ಉಂಡೆ ವರ್ಷನ್, ಕಾರ್ನ್ ಡಾಗ್ ಅಂತ, ಅಂದ್ರೆ ಜೋಳದ ನಾಯಿ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪರಂ. ಮೊಟ್ಟ ಮೊದಲು ನಿಮ್ಮೆಲ್ಲರ ಕಾಳಜಿಗೆ ನಾನು ಧನ್ಯವಾದ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಹಾಂಗ್ಕಾಂಗ್ನಲ್ಲಿ ನಡೆದಿರುವಂಥ ಅಗ್ನಿ ದುರಂತ, ಒಂದು ಕಟ್ ದೊಡ್ಡ ಬಹುಮಹಡಿ ಕಟ್ಟಡಕ್ಕೆ ಬೆಂಕಿ ಬಿದ್ದಿದೆ. ಸುಮಾರು ಎಂಬತ್ತ್ಮೂರಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಸ್ನೇಹಿತರೆ. ನಾನು ಹಾಂಗ್ಕಾಂಗ್ ಪ್ರವಾಸದಲ್ಲಿದ್ದೆ ಅಂತ ಅನೇಕರಿಗೆ ಗೊತ್ತಿದೆ. ನಮ್ಮಲ್ಲಿ ವಿಡಿಯೋಸ್ ಬರ್ತಿರೋದ್ರಿಂದ ತುಂಬ ಜನ ನನಗೆ ಕರೆ ಮಾಡಿ ಕಮೆಂಟ್ ಹಾಕಿ, ಹೇಗಿದ್ದೀರಿ ಪರಂ, ಹೇಗಿದೆ ನಿಮ್ಮ ಕುಟುಂಬ, ಫ್ಯಾಮಿಲಿ ಸಮೇತ ನಿಮ್ಮ ತಂಡದ ಸಮೇತ ನಾಟಕ ಮಾಡೋಕ್ಕೆ ಅಂತ ಹೇಳಿ ಹಾಂಗ್ಕಾಂಗಿಗೆ ಹೋಗಿದ್ರಿ, ಸೊ ನೀವು ಸುರಕ್ಷಿತವಾಗಿದ್ದೀರಾ ಅಂತ ಕೇಳ್ತಿದ್ರಿ. ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ, ಏನೂ ಆಗಿಲ್ಲ. ನಾವು ಹಾಂಗ್ಕಾಂಗಿಂದ ವಾಪಸ್ ಬಂದೇ ಒಂದು ಏಳೆಂಟು ದಿವಸ ಹತ್ತು ದಿವಸದ ಹತ್ತತ್ರ ಆಗೋಯ್ತು ಸ್ನೇಹಿತರೆ. ಮತ್ತೊಮ್ಮೆ ನಿಮ್ಗೆಲ್ರಿಗೂ ಧನ್ಯವಾದ ಹೇಳ್ತಾ ಸ್ನೇಹಿತರೆ, ಅವರೆಲ್ಲರ ಆತ್ಮಗಳಿಗೆ, ಅವರೆಲ್ಲರ ಜೀವಕ್ಕೆ ನಾನು ಶ್ರದ್ಧಾಂಜಲಿ ಕೋರ್ತೇನೆ ಇಲ್ಲಿಂದ. ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ಧನ್ಯವಾದ. ಹಾಂಗ್ಕಾಂಗು ಬೆಟ್ಟಗುಡ್ಡಗಳಿಂದ ಆವೃತವಾದ ಮತ್ತು ಸುತ್ತ ಸಮುದ್ರ ಇರುವಂಥ ಪ್ರದೇಶ ಆದ್ರಿಂದ ಇಲ್ಲಿ ಭೂಮಿ ಕಡಿಮೆ, ತುಂಬ ತುಂಬ ಕಡಿಮೆ ಭೂಮಿ. ಇಲ್ಲಿ ಒಂದು ಪುಟ್ಟ ದ್ವೀಪ ಇದು. ಇಲ್ಲಿ ಸ್ನೇಹಿತರೆ ತುಂಬ ಸ್ಟ್ರೀಟ್ಗಳಿದ್ದಾವೆ, ರಸ್ತೆಗಳು. ಬಹಳ ಮುಖ್ಯವಾಗಿ ಇವತ್ತು ನಾವು ಒಂದು ಸ್ಟ್ರೀಟ್ನ ನೋಡೋಣ, ಟೆಂಪಲ್ ಸ್ಟ್ರೀಟ್ ಅಂತ ಹೇಳಿ. ಅದು ದೇವಸ್ಥಾನದ ಬೀದಿ ಅಂತ ಕನ್ನಡದಲ್ಲಿ ಕರಿಬೋದು, ಟೆಂಪಲ್ ಸ್ಟ್ರೀಟ್ ಅಂತ. ಇಲ್ಲಿ ಒಳ್ಳೆ ಊಟ ಸಿಗುತ್ತೆ, pure Hong Kong style, Chinese style, Japanese style ಊಟ ಸಿಗುತ್ತೆ. ನಾವು ನೋಡ್ತೀವಲ್ಲ ಬೆಂಗಳೂರುಗಳಲ್ಲಿ ಅಥವಾ ಬೇರೆ ಬೇರೆ ಊರುಗಳಲ್ಲಿ ಫುಡ್ ಸ್ಟ್ರೀಟ್ಗಳು, ಆ ಥರ ಏನೇನಿದೆ ಈ ಟೆಂಪಲ್ ಸ್ಟ್ರೀಟಲ್ಲಿ, I mean food ಸ್ಟ್ರೀಟಲ್ಲಿ ನೋಡೋಣ. Welcome. ಎಲ್ಲೋ ಹೊರಟ್ಬಿಟ್ಟಿದ್ದೀರಾ ಇಡೀ ಟೀಮ್ ಮೇಟ್ಸು.
ಊಟ, ಹಸಿವು, ಅನ್ನ ದೇವರ ಮುಂದೆ ಇನ್ನ ದೇವರಿಲ್ಲ ಅಂತ ಹೇಳಿ ಚೈನಾದಲ್ಲಿ ಯಾವ ಅನ್ನ ಸಿಗತ್ತೆ ಅಂತ ನೋಡ್ತಾ ಇದೀವಿ.
ಹಾಂ, ಅಪರೂಪಕ್ಕೊಂದು ಬೈಕ್ ಕಾಣಿಸ್ಬಿಡ್ತು ಇಲ್ಲಿ, ಟೂ ವೀಲರು. ಇಲ್ಲಿ ಟೂ ವೀಲರೇ ತುಂಬ ತುಂಬ ಕಡಿಮೆ, ಎಲ್ಲರೂ ಕಾರ್ ಬಳಸ್ತಾರೆ, ಇಲ್ಲ ಅಂತಂದರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟು, ಬಸ್ ಅಥವಾ ರೈಲು, ಮೆಟ್ರೋ ರೈಲ್ ಬಳಸ್ತಾರೆ. ನೋಡಿ ಅಲ್ಲಿ ಡಬಲ್ ಡೆಕರ್ ಹೋಗ್ತಾ ಇದೆ ನೋಡಿ ಇಲ್ಲಿ. ಅಪ್ಪ ಏನಿದು ಅಕ್ಕ ಬೇಯಿಸ್ತಾ ಇರೋದು, ಸಕ್ಕತ್ತಾಗಿದೆ, ಏನೋ ಬೇಯಿಸ್ತಾ ಇದ್ದಾರೆ. ಇದು ಪಕ್ಕ ನಾನ್ ವೆಜ್ ಅಂತಲೇ ನನಗೆ ಗೊತ್ತಾಯ್ತು. ಇದು ತುಂಬ ಚೆನ್ನಾಗಿದೆ, ಏನೋ ಬೇಯಿಸ್ತವ್ರೆ ನೋಡಿ ಇಲ್ಲಿ. ಬಾಯ್ಲ್ಡ್ ಎಗ್ಗು, ಇದು ಯಾವ ಥರ ಕೋಳಿನೋ ಗೊತ್ತಿಲ್ಲ, ಕೋಳಿನ ಬಾತು ಕೋಳಿಂದ ಗೊತ್ತಿಲ್ಲ, ಒಟ್ಟು ಒಂದು ಮಾಡಿಟ್ಟಿದ್ದಾರೆ. ಆಹಾ, ಇದು ನಾನ್ ವೆಜ್ ವೆರೈಟಿ ಯಾವುದೋ ಇದು. ಏನಿದು ನಾನ್ ವೆಜ್ ವೆರೈಟಿ ಅಂತ ನೋಡಿದರೆ ಬಹುಶಃ ಇದು ಬಾತು ಕೋಳಿದು ಕಾಲಿರಬೇಕು, ಬಾತು ಕೋಳಿದ್ದಿದ್ದು ಇದು ಬಾತುಕೋಳಿ ತಲೆ. ಆಹಾ ಹಾ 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 ಹಬ್ಬಬ್ಬಾ, ಇದೆಲ್ಲ ಏನೇನು ಅಂಗ ಅಂಗಾಂಗಗಳು ನಮಗಿನ್ನೂ ಗೊತ್ತಾಗ್ತಾ ಇಲ್ಲ, ಓನರ್ ಬೇರೆ ಇಲ್ಲ ಇಲ್ಲಿ. ಅದು ತಿಂದು ನಿಮಗೆ ಏನಾದರೂ ಹೊಟ್ಟೆ ಉರಿ ಬಂದರೆ ಜ್ಯೂಸ್ ಇದೆ, ಜ್ಯೂಸ್ ಕುಡಿಬೋದು ಇಲ್ಲಿ ಬಂದು. ನೋಡಿ ಇಲ್ಲೆಲ್ಲರೂ ಪಾಪ ಈ ಅಮ್ಮ ಎಷ್ಟು ಕಷ್ಟಪಡ್ತಾಳೆ ತನ್ನ ವ್ಯಾಪಾರ ಮಾಡೋಕ್ಕೆ. ಎಲ್ಲದಕ್ಕೂ ನೋಡಿ ಅವ್ರು ರೇಟ್ ಹಾಕಿದ್ದಾರೆ, ಇಪ್ಪತ್ತು ಡಾಲರು, ಹದಿನೆಂಟು ಡಾಲರು ಎಲ್ಲ. ಡಾಲರ್ ಅಂದರೆ ಅಮೆರಿಕನ್ ಡಾಲರ್ಸ್ ಅಲ್ಲ ಇದು, ಇಲ್ಲಿ ಹಾಂಗ್ಕಾಂಗ್ ಡಾಲರ್ಸು ಹತ್ತತ್ರ ಹನ್ನೊಂದುವರೆ ರೂಪಾಯಿ ಒಂದು ಡಾಲರ್ ಇಲ್ಲಿ. ಅಪ್ಪ
ಇದೊಂದು ಲಾಬ್ಸ್ಟರ್ ಬಾಲ್ ಅಂತಿದೆ, ಅದೇನು ಅಂತ ಟ್ರೈ ಮಾಡಲು ಪ್ರಯತ್ನಿಸ್ತಾ ಇದ್ದೀವಿ.
ಏನು ಎಲ್ಲಿದೆ ಅದು?
ಲಾಬ್ಸ್ಟರ್ ಬಾಲ್ ಈಗ ಇಟ್ಟಿದ್ದಾರೆ ನೋಡಿ ಅಲ್ಲಿ ಮೇಲ್ಗಡೆ ಕೆಂಡದ ಮೇಲೆ ಸುಡಲಿಕ್ಕೆ ಅದನ್ನು.
ಹಾಂ, ಲಾಬ್ಸ್ಟರ್ ಬಾಲು.
ಹೌದು,
ಸೊ ಲಾಬ್ಸ್ಟರ್ ಬಾಲ್ ಕೇಳಿದ್ದಾರೆ ಇದು.
ಹ್ಞೂ
Sir, what is this?
Chicken and rice.
Chicken wing fry, chicken wing ಈ ಥರ ಅಕ್ಕಿ ಇರುತ್ತೆ.
rice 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 chicken wing rice. So ಅದ್ರ ಒಳಗಡೆನೆ ಅಕ್ಕಿ ಇರುತ್ತೆ. ಹಾಂ,
ಸೊ ಅವರು ಕೇಳ್ತಾರೆ ನಿಮ್ಗೆ ಎಷ್ಟು ಮಸಾಲೆ ಹಾಕಬೇಕು ಅಂತ ಅವ್ರು ಕೇಳ್ತಾರೆ. ಆ ಮಸಾಲೆ ಕೇಳ್ಬಿಟ್ಟು ಎಷ್ಟು ಖಾರ ಇರಬೇಕು, ಎಷ್ಟು ಮಸಾಲೆ ಇರಬೇಕು ಅಂತ ಅದನ್ನ ಕೇಳ್ಬಿಟ್ಟು ಆಮೇಲೆ ಹಚ್ತಾರೆ. ಏನಿದು ಸರ್ ಪೇಂಟ್ ಹೊಡೆದಂಗೆ ಹೊಡಿತಾವ್ರೆ ನಮ್ಮ ಸೆಟ್ಗೆ, ನಾಟಕದ ಸೆಟ್ ಪೇಂಟ್ ಹೊಡೆದಂಗೆ ಹೊಡಿತಾವ್ರೆ.
ಹಾಂ
ಬೇರೆ ಏನೋ ಇದೆ, ಸ್ಕ್ವಿಡ್ಡು, ಪೋರ್ಕ್ ಬೆಲ್ಲಿ ಇದೆ. ಪೋರ್ಕ್ ಬೆಲ್ಲಿ ಅಂದರೆ ಹಂದಿ ಹೊಟ್ಟೆ ಇದು.
ಹ್ಞೂ
ನೋಡಕ್ ಚೆನ್ನಾಗಿದೆ ಇದು. ಆಕ್ಟೋಪಸ್ ಅಂತೆ, ಲಾರ್ಜ್ ಆಕ್ಟೋಪಸ್.
ಸೂಪರ್,
ನೋಡಿ ಎಷ್ಟು ಸಾಫ್ಟಾಗಿ ಇದು ಮಾಡಿಟ್ಟಿದ್ದಾರೆ ಅವ್ರು. ಬೇರೆ ಬೇರೆ ಹಾಂ colour colour.
ರಸಗುಲ್ಲ ಥರ ಮಾಡಿಟ್ಬಿಟ್ಟಿದ್ದಾರೆ ನೀನು ಹೇಳ್ದಂಗೆ.
Black tofu stick, okra stick, vegetable
ಹ್ಞೂ
vegetable stick ಇದೆ.
stick. Okay, vegetables ಇದೆ ನೋಡಿ.
ಹ್ಞೂ ಸೊ ಯಾರಿಗೆ ನಾನ್ ವೆಜ್ ಇಷ್ಟ ಆಗಲ್ಲ ಅವ್ರು ಇಲ್ಲಿ ಬಂದು ವೆಜ್ ತಿನ್ನೋಕ್ಕೆ ಆಲೂಗಡ್ಡೆದು stick, vegetable stick, black tofu stick ಎಲ್ಲ ಇದೆ. ಸೊ ಅವ್ರು ತಿನ್ಬೋದು, ವೆಜಿಟೇಬಲ್ ಇದೆ. ಬೇಡದವ್ರು ಹಂಗೆ ಪಕ್ಕಕ್ಕೆ ಶಿಫ್ಟ್ ಆದರೆ ಇದೆಲ್ಲ ಇದೆ ನೋಡಿ, ಇದು ಇದು ಎಲ್ಲ ಇದೆ.
<laughs>
ಜನ ಇಲ್ಲಿನ ಸ್ಥಳೀಯರು, ಪ್ರವಾಸಿಗರು, ಬೇರೆ ಬೇರೆ ಕಡೆಯವರೆಲ್ಲರೂ ಇಲ್ಲಿ ಅವ್ರವ್ರಿಗೆ ಬೇಕಾಗಿರೋ ತಿನ್ನೋದ್ರಲ್ಲಿ ಮಗ್ನರಾಗಿದ್ದಾರೆ ನೋಡಿ.
ಅಲ್ಲ, ಆ್ಯಕ್ಚುಲಿ ಅದು ಇದರಲ್ಲಿ ಇದೆ, ನಾನು ಅಲ್ಲಿ ನೋಡ್ಕೊಂಬಂದೆ, ನೇಪಾಳಿ ಇದೆಲ್ಲ ಇದೆ.
ಇವರಿಬ್ಬರು ಫ್ರೆಂಡ್ಸ್ ಎಷ್ಟು ನೀಟಾಗಿ ಊಟ ಮಾಡ್ತಾವ್ರೆ ಈ ಕಡೆಯಲ್ಲಿ. ಆ್ಯಂಡ್ ರೋಡ್ ಸೈಡ್ ಅಂಗಡಿಗಳ ಜೊತೆಗೆ ಇಲ್ಲಿ ನಮಗೆ ಪಕ್ಕದಲ್ಲಿ ಈ ಥರ ಅಂಗಡಿಗಳು, ಸ್ಟಾಲ್ಗಳ ಅಂಗಡಿಗಳಿರ್ತವೆ ನೀಟಾಗಿ ಹೋಟೆಲ್ ಥರ, ಅಲ್ಲೂ ಕೂಡ ಹೋಗಿ ತಿನ್ಬೋದು. ಟೆಂಪಲ್ ಸ್ಪೈಸ್ ಕ್ರ್ಯಾಬ್ಸ್ ಅಂತ ಹೋಟೆಲ್ ಹೆಸರು, ಅದು ಕೂಡ ಇದೆ. ಆ ಕಡೆ ನೋಡಿದ್ರೆ ಟೆಂಪಲ್ ಸ್ಪೈಸ್ ಕ್ರ್ಯಾಬ್, ಆ ಕಡೆ ಕೂಡ ಒಂದು ಹೋಟ್ಲ್ ಇದೆ. ಒಂದು ನಾನು ಇಲ್ಲಿ ಗಮನಿಸಿದ್ದೇನು ಅಂದರೆ, ತುಂಬ ಜನ ಈ ಹೋಟೆಲ್ ನಡೆಸ್ತಿರೋರು ಹೆಣ್ಮಕ್ಳು.
ಅಲ್ಲ, ಒಂದು ಸೆಕ್ಯೂರಿಟಿ ಮತ್ತು ಎಂಟರ್ಪ್ರೈಸಿಂಗ್ ಗುಣ ಇದ್ದಾಗ ಆ ರೀತಿ ಒಂದು ಬೆಳವಣಿಗೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲಾಂದರೆ ಮಾತೆತ್ತಿದ್ರೆ ರಾತ್ರಿ ಅದು ಹೊರಗಡೆ ಹೋಗ್ಬೇಡ, ಸೇಫ್ಟಿ ಇಲ್ಲ, ಅದಿಲ್ಲ ಅಂತ ಅಲ್ಲಿ ಶುರು ಆಗುತ್ತೆ. ಎರಡನೇ ನಂಬಿಕೆ ಇಲ್ದಿರೋ ಪ್ರಶ್ನೆಗಳು, ಹೆಂಗಸ್ರು ಏನು ಮಾಡ್ತಾರೆ ಅಂತ ಹೇಳ್ಕೊಂಡು. ನಮ್ಮಲ್ಲೂ ಎಷ್ಟೋ ಹೆಣ್ಮಕ್ಳು ಗಾಡಿ ತಳ್ಳೋ ಗಾಡಿ ಹಾಕೊಂಡು ಇರ್ತಾರೆ, ಬಟ್ ಸೆಕ್ಯೂರಿಟಿ ಅನ್ನೋದು ತುಂಬ ಇದಾಗಿರುತ್ತೆ. ಆ ರೀತಿ ನೋಡಿದ್ರೆ ಕ್ರೈಮ್ ತುಂಬ ಕಡಿಮೆ ಅಲ್ವಾ ಈ ದೇಶದಲ್ಲಿ, ಹಾಂಗ್ಕಾಂಗು ಚೆ ಇದರಲ್ಲೆಲ್ಲ.
ಓ ಓಕೆ. ಬಟ್ಟೆ ಬರೆಗಳ ಉಡುಪಿನ ಒಂದು ಸಂಸ್ಕೃತಿ ಅದೆಲ್ಲ ಬೇರೆ ಥರನೇ ಅವ್ರದ್ದೆಲ್ಲ.
ಹೌದು, ಇವ್ರದ್ದು ಒಂಥರ ಏಸ್ಥೆಟಿಕ್ ಆ್ಯಂಡ್ ಫ್ಯಾಷನ್ ಸೆನ್ಸ್ ಚೆನ್ನಾಗಿದೆ. ಪ್ರತಿಯೊಬ್ಬರು ಇಂಟ್ರೆನ್ಸಿಕ್ ಆಗಿ ಇದು ಮಾಡ್ತಾ ಇದ್ದಾರೆ. ಈಗ ಮಧ್ಯಾಹ್ನ ನಾನು ಟಿ ವಿ ಹಾಕಿದ್ದೆ ಮಲಗಬೇಕಾದ್ರೆ, ಇಲ್ಲಿ ಒಂದು ಹನ್ನೊಂದು ಚಾನಲ್ ಬರುತ್ತೆ, ಅದೇ ಹನ್ನೊಂದು ಚಾನಲ್ಗಳು ರಿಪೀಟ್ ಆಗ್ತಾ ಇರುತ್ತೆ, ಎಲ್ಲದಕ್ಕೂ ಒಂದೊಂದು ಚಾನಲ್. ಅದರಲ್ಲಿ ಏಸ್ಥೆಟಿಕ್ಸ್ ಅಂದರೆ ಕಾಸ್ಟ್ಯೂಮು, ಸೆಟ್, ಪ್ರಾಪರ್ಟಿ, ಮನೆಯ ಇದು, ಅದ್ರ ಬಗ್ಗೆನೇ ಒಂದು ಚಾನಲ್ ಇಡೀ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಇದೆ. ನಮ್ಮಲ್ಲಿ ನಾವು ಏಸ್ಥೆಟಿಕ್ಸ್ ಬಗ್ಗೆ ಅಷ್ಟು ಡಿಸ್ಕಸ್ ಮಾಡಲ್ಲ. ಸೊ ಅದೇ ನೋಡ್ಕೊಂಡು ಏನಕ್ಕೆ ಇದು ಮಾಡ್ರಿ ಒಬ್ಬರು ಇದು ಯಾರೋ ಅನ್ನೋ ಹೆಸರು ಮರ್ತೋಯ್ತು, ಕ್ರೌಚಿಂಗ್ ಟೈಗರ್ ಹಿಡನ್ ಟೈಗರ್ದು ಕಾಸ್ಟ್ಯೂಮ್ ಡಿಸೈನರ್ ಮಾತಾಡಿಸ್ತಾ ಇದ್ರು. ಕಟ್ ಮಾಡಿದ್ರೆ ಮನೆಯಲ್ಲಿ ಹೇಗೆ ಇದು ಮಾಡಿ, ನಮ್ಮಲ್ಲಿ ಏನು ಯೂಟ್ಯೂಬ್ ಅಂತ ಮಾಡ್ಕೋತಿದ್ರಲ್ಲ ವೀಡಿಯೋಸ್ಗಳು, ಅದೀಗ ಮೇನ್ ಸ್ಟ್ರೀಮ್ ಆಗಿ ಒಂದು ಚಾನಲ್ಲೇ ಇದೆ. ಆಮೇಲೆ ಮಕ್ಕಳ ಇದು ಏನದು ನ್ಯಾಷನಲ್ ಗೇಮ್ಸ್ ನಡೀತಾ ಇದೆ, ಅದ್ರದ್ದೊಂದು ಚಾ ಚಾನಲ್ ಕಂಪ್ಲೀಟಾಗಿ ನಡೀತಾ ಇದೆ. ಎರಡು ನ್ಯೂಸ್ ಚಾನಲ್ ಇದೆ, ಯಾರು ಇವ್ರಲ್ಲಿ ನ್ಯೂಸ್ ಚಾನಲ್ ಕಿರ್ಚಾಡಲ್ಲ, ಎಲ್ಲ ಸುಮ್ಮನೆ ಮಾತಾಡ್ತಿರ್ತಾರೆ. ಆ ರೀತಿದೆಲ್ಲ ಇದೆ ಸ್ವಲ್ಪ.
ನಮ್ಮ ಫುಡ್ಡು ಇನ್ನೂ ತಯಾರಾಗ್ತಾನೇ ಇದೆ. ಅವನು ಅದಕ್ಕಿನ್ನೂ ಪೇಂಟ್ ಹೊಡಿತಾನೆ ಇದ್ದಾರೆ ಅಣ್ಣ ಅದಕ್ಕಿನ್ನೂ. ಹಾಂ, ಬ್ಲ್ಯಾಕ್ ತೋಫು ಫೈನಲ್ ಟಚಪ್ಪು ನಮ್ಮದು, ಅದಕ್ಕೂ ಒಂದು ಫೈನಲ್ ಟಚಪ್ಪೆ. ಲ್ಯಾಬ್ಸ್ಟರ್ ಬಾಲು, ಆಹಾ ಅಬ್ಬಬ್ಬಬ್ಬ, ಲ್ಯಾಬ್ಸ್ಟರ್ ಬಾಲ್ ಮತ್ತು ಬ್ಲ್ಯಾಕ್ ತೋಫು ಒಂದು ವೆಜ್ಜು. ಬ್ಲ್ಯಾಕ್ ತೋಫು ವೆಜ್ ಅಲ್ವಾ?
ಇದೆಯಾ ಕೊಡೋದ
Black tofu veg, lobster ball non veg, ಎರಡನ್ನೂ ನಾವು ಸವಿಯೋಣ ಬನ್ನಿ ಇವಾಗ. ಮೇಡಮ್
ಇದು?
ತುಂಬ ಹಶು ಆಗ್ಬಿಟ್ಟಿದೆ, ಬಾಯಲ್ಲಿ ನೀರು ಬರ್ತಿದೆ. ಹಂಗಾಗಿ ಬ್ಲ್ಯಾಕ್ ತೋಫು ಟ್ರೈ ಮಾಡ್ತೀನಿ ನಾನು. ಆಹಾ,
ವೆಜ್ ಬ್ಲ್ಯಾಕ್ ತೋಫು, ಆಹಾ
ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾವ ಥರ ಇದೆ?
ಅದು ವೆಜ್ಜು
ಸೋಯಾಬೀನ್ನ ಮಿಕ್ಸಿ ಮಾಡಿ ಕಟ್ಲೆಟ್ ಮಾಡ್ತೀವಲ್ಲ, ಆ ಥರದ್ದಿದೆ. ಅದನ್ನು ಅದಕ್ಕೊಂಚೂರು ಮಸಾಲೆ ಬೇರೆ ಥರ ಇದೆ, ತುಂಬ ಚೆನ್ನಾಗಿದೆ.
ಓಕೆ, ಹೇಗಿದೆ ಸರ್ ಇದು ಲ್ಯಾಬ್ಸ್ಟರ್ ಬಾಲು?
ಸಾಕಾಗ ಏಡಿ, ನಮ್ಮಲ್ಲಿ ಏನು ಏಡಿ ಅಂತ ಹೇಳ್ತೀವಲ್ಲ ಅದನ್ನೇ ಇದು.
ಓಕೆ
ಅದು ಖಾರ ತುಂಬ ಕಡಿಮೆ,
ಓಕೆ,
ಚೆನ್ನಾಗಿ ಸುಟ್ಟಿದ್ದಾರೆ.
ಒಂದು ಲ್ಯಾಬ್ಸ್ಟರ್ ಬಾಲ್ ನಾನು ಕೂಡ ತಿಂತೀನಿ. ಬೇರೆ ಥರ ಇದೆ, ತುಂಬ ಬೇರೆ ಥರ ಇದೆ. ಆಮೇಲೆ ಈ ವೈಟು ಮೀಟ್ ಇದೆಯಲ್ಲ, ವೈಟ್ ಮೀಟು, ಅದು ತುಂಬ ಪ್ರೋಟೀನ್ ಅದು. ಎಸ್ಪೆಷಲಿ ಸಮುದ್ರದ ಐಟಮ್ ಇದಾವಲ್ಲ, ಈ ಲಾಬ್ಸ್ಟರ್ ಸಮುದ್ರದ ಐಟಮು. ಹಾಂಗ್ಕಾಂಗ್ ಒಂದು ದ್ವೀಪ ಆಗಿರೋದ್ರಿಂದ ಸುತ್ತ ಸಮುದ್ರ ಇದೆ, ಸಮುದ್ರದ ತರುವಂಥದ್ದು ತುಂಬ ಒಳ್ಳೆ ಪ್ರೋಟೀನು. ಮಸಾಲೆನೇ ಬೇರೆ, ಮೆಣಸಂತೂ ಇದೆ, ಕಾಮನ್ ಕಾಮನ್ ಮೆಣಸಿದೆ, ಅದು ಬಿಟ್ಟು ಬೇರೆ ಮಸಾಲೆ ಎಲ್ಲ ಬೇರೆ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ.
ನೀವು ವೈಟ್ ತಿಂತಿದ್ದೀರಾ, ನಾವು ಬ್ಲ್ಯಾಕ್ ಒಳಗಡೆ ವೈಟ್ ತಿಂತಿದ್ದೀವಿ.
ಓಕೆ, ಒಂದು ವೆಜ್ಜು ಒಂದು ನಾನ್ ವೆಜ್ಜು. ಈ ಟೆಂಪಲ್ ಸ್ಟ್ರೀಟ್ ಫುಡ್ ಸ್ಟ್ರೀಟ್ನ ನಾವು ಹೇಗೆ ಶೂಟ್ ಮಾಡ್ತಾ ಇದ್ದೀವೋ Kalamadhyama ದಿಂದ ಕರ್ನಾಟಕದ ನಮ್ಮ ಯೂಟ್ಯೂಬರ್ಸ್ ವ್ಲಾಗರ್ಸ್ ನಾವು. ಸೊ ಇಲ್ಲಿ ನೋಡಿ, ಬೇರೆ ದೇಶದ ಯೂಟ್ಯೂಬರ್ಸು ವ್ಲಾಗರ್ಸ್ ಕೂಡ ಇದನ್ನು ಶೂಟ್ ಮಾಡ್ತಾ ಇದ್ದಾರೆ. ಸೊ ಯಾರ ಚಾನಲ್ ಬರುತ್ತೋ ಗೊತ್ತಿಲ್ಲ, ಈ ಹುಡುಗಿರಂತೂ ಇಬ್ಬರು ತುಂಬ ಚೆನ್ನಾಗಿದ್ದಾರೆ. Okay guys, what next?
What next? ನನಗೆ ಅನ್ನ
ಅನ್ನ ಬೇಕಾ? ಓಕೆ ಬನ್ನಿ, ಅನ್ನ ಅಂತೆ ನಮ್ಮ ಟೀಮ್ಗೆಲ್ಲ.
ಎರಡು ಮೂರು.
Okay, only fried rice,
ಇದ್ಯಾವುದು ಇಲ್ಲ, two fried rice,
two fried rice.
ಎರಡು ಫ್ರೈಡ್ ರೈಸ್ ಹೇಳಿದ್ದೀವಿ ಮೇಡಮು. ಎರಡು ತೊಗೊಂಡು ಹಿಂಗೋತಿದ್ದೀರಾ ಎಷ್ಟು ಜನ ನೀವು ಅಂತ ಫುಲ್ಲು ಶಾಕ್ ಆಗ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಇವ್ರ ಹತ್ರ ಎರಡು ಐಟಮ್ ಇದೆ ಇಲ್ಲಿ. ಒಂದೇನು ಅಂತಂದರೆ ಫ್ರೈಡ್ ರೈಸು, ಫ್ರೈಡ್ ರೈಸು ಅದನ್ನು ನಲ್ವತ್ತೈದು ಡಾಲರು ಫ್ರೈಡ್ ರೈಸು ಅದನ್ನು ಮಾಡ್ತಾ ಇದ್ದಾರೆ ಮೇಡಮ್. ನಾವು ಎರಡು ಪ್ಲೇಟ್ ಹೇಳಿದ್ದೀವಿ ಆಲ್ರೆಡಿ. ಇನ್ನೊಂದೇನು ಅಂತಂದರೆ ಬಿಗ್ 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 ಮಾಲಾ ಅಂತ ಹೇಳಿ ಫಿಶ್ ಬಾಲ್ಸ್ ಅದು ನೋಡಿ, ಆ ಫಿಶ್ ಬಾಲ್ಸ್ ಇಲ್ಲಿದೆ.
ಹಾಂ,
ಅದೆಷ್ಟು ಗೊತ್ತಾ? ಮೂವತ್ತು ಡಾಲರು ಎಂಟು ಪೀಸ್ ಬರುತ್ತೆ. ಸೊ ನಾವೀಗ ಎರಡು ತೊಗೊಳ್ಳೋಣಂತೆ. ಓಕೆ ಸರ್,
ಹೇಳಿ. ಹ್ಞೂ,
ಎರಡು ಫ್ರೈಡ್ ರೈಸು, ಒಂದು big big Mala spicy fish balls ತೊಗೊಂಬಿಡೋಣಂತೆ.
big big
ಹಾಂ, ಸ್ಪೈಸಿ ಇರಲಿ, ಚೆನ್ನಾಗಿರುತ್ತೆ. ಯಾಕಂದರೆ ಮಳೆ ಬರೋಂಗಿದೆ, ಒಳ್ಳೆ ತಂಪಾಗಿದೆ ವೆದರು. ಆ್ಯಕ್ಚುಲಿ ಹಾಂಗ್ಕಾಂಗ್ ಸುತ್ತ ಸಮುದ್ರದಿಂದ ಇಲ್ಲಿ ಹ್ಯೂಮಿಡಿಟಿ ಜಾಸ್ತಿ ಅಂತೆ, ಲೈಕ್ ನಮ್ಮ ಚೆನ್ನೈ ಥರ, ಉಡುಪಿ ಮಂಗಳೂರು ಥರ. ಬಟ್ ನಾವು ಬಂದಿರೋ ಈ ಟೈಮ್ ನವಂಬರ್ ಟೈಮು, ಇದು ಈ ಚಳಿಗಾಲ ಈಗ ಶುರು ಆಗ್ತದೆ. ಇಪ್ಪತ್ತು ಡಿಗ್ರಿ ಇದೆ ಥ್ರೂಔಟ್ ಹಾಂಗ್ಕಾಂಗು, ಸಕ್ಕತ್ತಾಗಿದೆ. ಹಾಗಾಗಿ so big Mala fish balls ಎಂಟು ಪೀಸ್ ಕೊಡ್ತಾರೆ ನೋಡಿ. ಅದನ್ನು ಆ ಥರ ನೀಟಾಗಿ ಬಟ್ಲಿಗೆ ಹಾಕಿ ಒಂದು ಪ್ಲೇಟನ್ನ ಮೊದಲು ಈ ಕಡೆ ಬೇಯಿಸಿರ್ತಾರೆ, ಅದನ್ನು ತಗೊಂಡು ಈ ಕಡೆ ಇನ್ನೊಂದು ಇದರಲ್ಲಿ ಬೇಯಿಸ್ತಾ ಇರ್ತಾರೆ ಮಸಾಲೆಯಲ್ಲಿ. ಅದನ್ನು ನೋಡಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಬಹುಶಃ ಅವರಿಬ್ಬರು ಗಂಡ ಹೆಂಡ್ತಿ ಇರ್ಬೇಕು ಇವರಿಬ್ಬರು.
thank you.
Big Mala fish fry, ಬನ್ನಿ ಎಲ್ಲರೂ ಬಿಗ್ ಮಾಲಾ ತಿನ್ನೋಣ. ಇರಲಿ, ಜನನೇ ಇಲ್ಲ, ಕರ್ಫ್ಯೂ ಹಾಕ್ದಂಗೆ ಓಡೋಗ್ಬಿಟ್ರು. ಫುಲ್ಲು ಬಿಸಿ, ಫುಲ್ಲು ಸ್ಪೈಸಿ, ಒಂಥರ ಬೇರೆ ಥರ ಮಸಾಲೆ, ಒಂಥರ ಹುಳಿ, ಒಂಥರ ಮೆಣಸು.
ಚಾಪ್ಸ್ಟಿಕ್ಸ್ ತಿನ್ಬೇಕಾದ್ರೆ ಒಂದು ಎನ್ ಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಅಂದರೆ ಒಂದು ಗ್ರಿಪ್ ಆಗಿರುತ್ತೆ, ಇನ್ನೊಂದು ಮೂವ್ ಆಗಿರ್ತದೆ.
ಒಂದು ಫಿಕ್ಸು, ಒಂದು ವೇರಿಯಬಲ್ಲು.
ಹ್ಞೂ, ಒಂದೇಳೆ ಎರಡು ಫಿಕ್ಸ್ ಅಥವಾ ಎರಡು ವೇರಿಯೇಬಲ್ ಆಗಿದ್ದರೆ ಇದಾಗಲ್ಲ. ಸೊ the moment ಇದಾದಾಗ ನೀವು ಇದು ಹಿಂಗೆ ಹಿಂಗೆ ತೊಗೊಳ್ಬೇಕಾದ್ರೆ ಆರಾಮ್ಸೆ ಹಿಂಗೆ ಎತ್ಕೋಬೋದಾಗ. ಗಂಡ ಹೆಂಡತಿ ಯಾವತ್ತು ಒಬ್ರು ಗಟ್ಟಿ ಆದರೆ ಒಬ್ಬರು ವೇರಿಯೇಬಲ್ ಆಗಿರ್ತಾರೆ.
ಓಕೆ ಅಂತ ಹೇಳ್ಕೊಡೋದು yin and yin and yang principle ಅದು.
ಅದನ್ನು ಅದು ಹೇಳ್ಕೊಡ್ತಾ ಇದೆ ಜೀವನ.
ಸೊ ಒಂದು ಸ್ಟಿಫ್ ಆಗಿರಬೇಕು, ಒಂದು ವೇರಿಯೇಬಲ್ ಆಗಿರಬೇಕು.
ಓಕೆ,
ಸೊ ಯಾರು ಹಿಂಗೆ ಬಂದಾಗ ಎಂಥ ಭಾರದ್ದಾದರೂ ನೀವು ಎತ್ಕೋಬೋದು.
ಗುಲಾಬ್ ಜಾಮೂನ್ ಇದ್ದಂಗಿದೆ ನೋಡೋಕ್ಕೆ, ಒಳಗಡೆ ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ, ಆದರೆ ಜಾಮೂನ್ ಇದ್ದಂಗಿದೆ, ಹಶುವಾಗಿದೆ ನೋಡೋಣ ಅಂತ ತಿಂದೆ. ನಮಗೆ ಸ್ಮೆಲ್ ಇದೆ, ಪ್ಲೇನ್ ಇದೆ, ಪ್ಲೇನ್ ಇದೆ, ಟೇಸ್ಟ್ ಚೆನ್ನಾಗಿದೆ.
ಹ್ಞೂ ಆಹಾ.
ಖಾರ ಜಾಮೂನ್.
ಬಹುಶಃ ಸರ್ ಇದನ್ನ ಹೇಗೆ ಮಾಡಿರ್ತಾರೆ ಇವರು ಅಂತಂದರೆ, ಫಿಶ್ನ ತಂದು ಅದನ್ನೆಲ್ಲ ನೀಟಾಗಿ ಮುಳ್ಳೆಲ್ಲ ಬಿಡಿಸಿ ಚಾಪ್ ಮಾಡಿ ನೀಟಾಗಿ, ಹೇಗೆ ನಾವು ಕೈಮಾ ಉಂಡೆ ಮಾಡ್ತೀವಲ್ಲ, ಕೈಮಾ ಉಂಡೆಯ ಮೀನಿನ ವರ್ಷನ್ ಇದು.
ಮಾಡಿಸಿ ಇಲ್ಲ ಕೈ ಮಾಡ್ಬಿಡ್ರೆ ಕರೆಕ್ಟ್ ಹಂಗೆ ಮಾಡೋದು.
ಸಮುದ್ರದ ಮೀನಿನ ಕೈಮಾ ಉಂಡೆ ವರ್ಷನ್ನು ಸಕ್ಕದಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಬನ್ನಿ, ದಯವಿಟ್ಟು ಕ್ಲೋಸ್ ಅಪ್ ಆಗಿ ತೋರಿಸಿ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ಮಾಡಿದೆ ಮತ್ತು ಇದು ತುಂಬ ಬಿಸಿ ಇದೆ, ಹಾಗಾಗಿ ನಾನು ಫಸ್ಟ್ ಟ್ರೈ ಮಾಡ್ತೀನಿ.
ಹಾಂ ಮಾಡಿ,
ಸರ್, ಅಲ್ಲಿ ಕುತ್ಕೋಬಹುದು ಕಂಫರ್ಟಬಲ್ ಆಗಿ.
ಹೇಗಿದೆ?
ಏನ್ ಬೇಕಾದ್ ತಕೊಂಡು.
ಓಕೆ, ಬಟ್ ಅದು ನನಗದು ಆಯಿಲ್ ಯೂಸ್ ಮಾಡಿರೋದು ಅದ್ರದ್ದು ಟೇಸ್ಟ್ ಇಷ್ಟ ಆಗ್ತಿಲ್ಲ, ಬಟ್ ಇದು ಮೀಟ್ ಚೆನ್ನಾಗಿದೆ.
ಓಕೆ, ಸೊ ಇದು ಮುಗೀತು. ನೆಕ್ಸ್ಟ್ ಏನು ಬರ್ತಾ ಇದೆ? ಓ ಬಂದೇ ಬಿಡ್ತಾ?
ನಮ್ಮ ಹತ್ರ ಈಗ ಅಥೆಂಟಿಕ್ ಫ್ರೈಡ್ ರೈಸ್ ಇದೆ. ಫ್ರೈಡ್ ರೈಸ್ಗೆ ಚೈನೀಸ್ ಮನಿ ಮನಿ will pay ಹಣ ತೊಗೊಂಡು ಓಡೋಗ್ತೀವಿ ಅಂತ ಭಯಪಟ್ಟರು. ನಮ್ಮಲ್ಲಿ ಹೇಗೆ ರಾಗಿ ಮುದ್ದೆ ಅಥವಾ ಅನ್ನ ಸಾರಿಗೆ ವ್ಯಾಲ್ಯೂ ಇರುತ್ತೋ ಹಾಗೆ ಫ್ರೈಡ್ ರೈಸಿಗೆ ಈ ದೇಶದಲ್ಲಿ ಅಷ್ಟೇ ವ್ಯಾಲ್ಯೂ ಇದೆ. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಇದೆ ಈಟ್ ಪ್ರೇ ಅಂತ. ಅದರಲ್ಲಿ ಇದ್ರ ಬಗ್ಗೆ ತುಂಬ ಸವಿಸ್ತಾರವಾಗಿ, ಅಂದರೆ ನಿಮಗೆ ಫ್ರೈಡ್ ರೈಸ್ ಮೇಲೆ ಲವ್ ಆಗಿಬಿಡುತ್ತೆ ಆಗಿರುವಂಥದ್ದು.
ಹಾಂ,
ಸೊ ಇದನ್ನು ಆರ್ಡರ್ ಮಾಡಿರುವಂತಹ ಹರಿಹರ ಗೋಪಾಲನ್ನು ಮತ್ತು ನಮ್ಮ ಹೆಣ್ಮಕ್ಳು ಎಲ್ಲಿದ್ದಾರೆ?
Nanna Tejaswi ನಾಟಕದ ಶಾಮಣ್ಣ ಪಾತ್ರಧಾರಿಯಾದ ಹರಿಹರ ಅವರು ಈಗ ಅದನ್ನು ತಗೋತಾರೆ.
ಹ್ಞೂ ಅಲ್ಲ ಇಲ್ಲ ಸವಿತಾ,
ಹೇಗಿದೆ ಮಿಸ್ಟರ್ ಹರಿ? ಓ ಬೆಂಗಳೂರು.
ನಮಗಿಲ್ಲೊಬ್ರು ಇಂಡಿಯನ್ ಆಂಟಿ ಸಿಕ್ಬಿಟ್ಟಿದ್ದಾರೆ, ಡೆಹ್ರಾಡೂನ್ ಅವರು ಅಂತವರು.
ನಮಸ್ತೆ ಮೇಡಮ್. ನಮಸ್ತೆ.
ಸೊ ಡೆಹ್ರಾಡೂನ್ ಅವರಂತೆ ಇಲ್ಲಿ ನಮ್ಮ ಸಮೋಸ, ಆಮೇಲೆ ಬ ದಾಲ್ ತಡ್ಕ, ನಾನ್ ಬ್ರೆಡ್ಡು, ಬಟರ್ ಚಿಕನು ಎಲ್ಲ ಇತ್ತು, ಪನ್ನೀರ್, ಪಾಲಕ್ ಪನ್ನೀರ್ ಎಲ್ಲ.
ಹಾಂ ಅದು ಮೂರಿತ್ತು, ಎರಡು ಹಾಕ್ಕೊಂಡು ಯಾವುದೋ ರೆಸಿಪಿ
ನಾವಿಲ್ಲಿ ಒಂದು ವೆಜಿಟೇಬಲ್ ರೋಲ್ಸ್ ಹೇಳಿದ್ದೀವಿ. ಸೊ ಅದನ್ನು ಕೊಟ್ಟಿದ್ದಾರೆ ರೆಡಿ ಮಾಡಿ, veg roll.
So fried rice ಮತ್ತು ಮೀನಿನ ಬಾಲ್ಸ್ ನಾವು ತಿಂದ ನಂತರ, ಆಮೇಲೆ ಒಂದು ರೋಲ್ಸ್ ತಿಂದ ನಂತರ ಈಗ ನಾವು ತಿಂತಾ ಇರೋದು Hong Kong style French toast ಸ್ನೇಹಿತರೆ. ಹಾಂಗ್ಕಾಂಗ್ನ ಇಲ್ಲಿನ ಸ್ಪೆಷಲ್ ವೆರೈಟಿ ಅಂತೆ. ಇಲ್ಲಿ ನೋಡಿ ನಮ್ಮ ಮೇಡಮ್ ಬೇಯಿಸ್ತಾ ಇದ್ದಾರೆ ಅವರಿಬ್ಬರು. ನನಗೆ ಹುಡುಗಿ ತುಂಬ ಇಷ್ಟ ಆಗ್ಬಿಟ್ಟಿದ್ದಾರೆ. ಇರಲಿ, ಎನಿವೆ ಅವ್ರು ಮಾಡ್ತಾರೆ ಫುಡ್ ಇನ್ನೂ ಚೆನ್ನಾಗಿದೆ. ಈಗ ನಾವು ಹೇಳಿರೋದು Hong Kong style French toast peanut butter peanut butter variety. So ಹಾಗಾಗಿ ನಮ್ಮ ಪಕ್ಕ ಆ್ಯಕ್ಚುಲಿ ಒಬ್ಬರು ತಿಂತಾ ಇದ್ದಾರೆ ಕಸ್ಟಮರು, ಅದು ನೋಡಿ ನಮಗೂ ಟೆಂಪ್ಟಾಗಿ ನಾವು ತಿಂತಾ ಇದ್ದೀವಿ. ಈ ಫ್ರೆಂಚ್ ಟೋಸ್ಟನ್ನ ಅವರು ಮಾಡ್ತಾ ಇರೋದು ನೋಡಿ, ಆ ಥರ ಅಲ್ಲಿ ಬೇಯಿಸ್ತಾ ಇದ್ದಾರೆ ನೋಡಿ, ಆ ಥರ ಅವ್ರು ಬೇಯಿಸ್ತಾರೆ ನೀಟಾಗಿ. ಅದನ್ನು ಎಣ್ಣೆಲಿ ಕರೀತಾರೆ. ಸೇಮ್ ನಾವು ಬೋಂಡ ಮಾಡಿದ ಬಜ್ಜಿ ಕರಿತೀವಲ್ಲ, ಮೆಣಸಿನ್ಕಾಯಿ ಬಜ್ಜಿ, ಆ ಥರ ಅವ್ರು ಅದನ್ನು ಯಾವುದೋ ಒಂದು ಹಿಟ್ಟಿಗೆ ಏನೋ ಹತ್ಕೊಂಡಿದ್ದಾರೆ, ಅದನ್ನು ಎಣ್ಣೆಗೆ ಬಿಡ್ತಾ ಇದ್ದಾರೆ ಅವ್ರು ಅದನ್ನು. ಇಲ್ಲೊಂದು ಒಂದು ಆಹಾರ ಇದೆ, ಅದರ ಹೆಸರು ಕಾರ್ನ್ ಡಾಗ್ ಅಂತ, ಅಂದರೆ ಜೋಳದ ನಾಯಿ. ಆ್ಯಕ್ಚುಲಿ ಅದು ಕಾರ್ನು ಇಲ್ಲ, ಕಾರ್ನ್ ಹಾಕಿದ್ದಾರೆ, ಬಟ್ ಅದ್ರಲ್ಲಿ ನಾಯಿ ಏನಿಲ್ಲ ಅದರಲ್ಲಿ, ಅದರಲ್ಲಿರೋ ಚಿಕನ್ನು. ದಯವಿಟ್ಟು ಅದನ್ನೆಲ್ಲ ನಾಯಿ ಅಂತ ಅನ್ಕೊಂಡ್ಬಿಡ್ಬಿಡಿ ನೋಡಿ ಅವರು.
ಅದ್ರ ಮೇಲೆ ಬಟರು, ಇವಾಗ ಅದ್ರ ಮೇಲೆ ಮೇಪಲ್ ಸಿರಪ್ ಹಾಕ್ತಾರೆ. ಮೇಪಲ್ ಸಿರಪ್ ಹಾಕಾದ್ಮೇಲೆ ಮತ್ತೆ ಲಿಕ್ವಿಡ್ ಬಟರ್ ಹಾಕ್ತಾರೆ. ಸೊ I think it's nice. French toast ಅಂದ್ರೇ ಇಷ್ಟ ನನಗೆ, ಬಟ್ ಇದು Hong Kong style French toast ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ಹಾಂ, ಓಕೆ.
ಇವಾಗ ಬರುತ್ತೆ ನೋಡಿ, ಮೇಪಲ್ ಸಿರಪ್ ಬರುತ್ತೆ. ಹಾಂ, ಇದೆ ಮೇಪಲ್ ಸಿರಪ್ಪು, ಅದು ಸ್ವೀಟಾಗಿರುತ್ತೆ.
ಏನಾಗಂದರೆ
ಇದು ಸ್ವೀಟೇ ಚೆನ್ನಾಗಿದೆ. ಆದರೆ ಒಂದು ಇಲ್ಲಿ ಕಾಮನ್ ಆಗಿ ಒಂದು ಸ್ಮೆಲ್ ಬರ್ತಿರ್ತದೆ, ಒಂದು ಫ್ಲೇವರ್ ಬರ್ತಿರ್ತದೆ. ಈಗ ನಮ್ಮೂರ್ ಕಡೆ ಫ್ರೆಂಚ್ ಫ್ರೈಸ್ ಮಾಡುವಾಗ ಹೊರಗಡೆಯಿಂದ ಸ್ಮೆಲ್ ಬರುತ್ತಲ್ಲ, ಆ ಥರ. ಅಂದರೆ ಇದಕ್ಕೆ ಆ ಬಳಸೋ ಎಣ್ಣೆಯಿಂದ ಈ ಸ್ಮೆಲ್ ಬರುತ್ತೆ ಅನ್ಸುತ್ತೆ ಅದು.
ಚಿಕನ್ ಸಾಸೇಜ್ ಇದು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾಡಲಾಗುತ್ತದೆ.
ಹಾಂ
ನನಗೆ ಆಶ್ಚರ್ಯ ಆಗಿದೆ ಅಂದರೆ ಸಾಸೇಜ್ನ ಈ ರೀತಿ ಫ್ರೈಡ್ ಮಾಡಿ ಅದನ್ನು ಗ್ರೈಂಡ್ ಮಾಡಿ ಅದನ್ನೊಂದು ಕಡ್ಡಿಗೆ ಸಿಕ್ಕಿಸಿ ತಿನ್ ಕೊಡೋದೆಲ್ಲ ಬಹುಶಃ ಏಷ್ಯನ್ ಕಂಟ್ರೀಸಲ್ಲಿ ಅಷ್ಟೇ ಇದನ್ನು ಮಾಡಲಾಗುತ್ತದೆ ಅಂಥೇಳಿ.
ಹ್ಞೂ
ನೆಟ್ಫ್ಲಿಕ್ಸಲ್ಲಿ ಒಂದು ಶೋ ಇದೆ, ಸಂಬಡಿ ಫೀಡ್ ಫಿಲ್ ಅಂತ. ಅದರಲ್ಲಿ ಫಾರ್ the first time ಇದು ಈ ರೀತಿಯದು ಒಂದು ಅವತಾರ ನೋಡಿದ್ದು. ಹಿಂದಿನ ಇದರಲ್ಲಿ ಲಾಲಿಪಾಪ್ ಅಂತ ಹೇಳಿದರೆ ಇದು ನಿಜವಾದ ಲಾಲಿಪಾಪ್ ಇದು.
ಹ್ಞೂ
ಯಾಕಂದರೆ ಒಂದು ಕಡ್ಡಿಯ ಒಳಗಡೆ ಇದನ್ನು ಹಾಕಿದ್ದಾರೆ. ಈಗಿದು ತುಂಬಿದು ಮಾಡಿದೆ.
ಚಿಕನ್ ಮಾಂಸವನ್ನು ತುಂಬಿ
ಸೊ ಸೇಮ್ ಇದು ಕೈಮಾ, ನಮ್ಮಲ್ಲಿ ಹೇಗೆ ಕೈಮಾ ಮಿನ್ಸ್ ಮೀಟ್ ಅಂತ ಹೇಳ್ತೀವಲ್ಲ, ಆ ರೀತಿ ಇದನ್ನು ಮಾಡಿಸಿ ಅದನ್ನು ರೌಂಡ್ ಮಾಡಿ ಇಟ್ಟು ಅದರ ಸುತ್ತ ಇವ್ರದೇ ಒಂದು ಹಿಟ್ಟನ್ನು ಹಾಕಿ ಸುಟ್ಟು ಮಾಡುವಂತಹ ಒಂದು ವಿಧಾನ.
yeah we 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 are from India. We we are YouTubers there. We are vloggers. You are citizen of Hong Kong.
Huh? Just visiting.
Visiting. You are from ನೀವು
Visiting, yeah. New York.
New York, New York.
U S ಇಂದ ಬಂದಿದ್ದಾರೆ ಅವರು. ಒಳ್ಳೇದಾಗಲಿ. What's your good name?
Laura.
Laura. Laura, and your good name?
Patricia.
Oh, nice.
Patricia and Laura from New York.
ಭಾರತೀಯರ ಪರವಾಗಿ ನಿಮಗೆ ನಮಸ್ತೆ.
Are we liking it here? Yeah, we're here for a wedding.
For wedding?
Uh, it's on Saturday for a friend.
Friends wedding you come?
Yeah.
ಓ, ಅವರ ಸ್ನೇಹಿತರ ಅವರ ಸ್ನೇಹಿತರ ಮದುವೆ ಇದೆ ಇಲ್ಲಿ, ಅದಕ್ಕೋಸ್ಕರ ಅವರು ಯು ಎಸ್ ನ್ಯೂಯಾರ್ಕಿಂದ ಬಂದಿದ್ದಾರೆ.
Yes.
ಹಾಗೆ ಒಳ್ಳೇದಾಗಲಿ. And all the best for your friend also.
Yes, likewise.
Thank you.
Thank you.
Colour colour ದುಡ್ಡು ಖಾಲಿ ಆಗ್ತಾ ಇದೆ. ಹತ್ತು ರೂಪಾಯಿ, ಹ್ಞೂ ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹೇಳಿದ್ದಾರೆ.
ಹತ್ತು ಡಾಲರು
ಅಂದರೆ ಐವತ್ತು ಡಾಲರ್ ಹೇಳಿದ್ದಾರೆ, ಕೊಡ್ತೀನಿ. ನಮ್ಮ ಹತ್ರ ಒಂದೇ ಥರ ಇರ್ತೈತೆ, ಕಲರ್ ಕಲರ್ ಬೇರೆ ಬೇರೆ ಇದ್ದಾವೆ ಡಿಸೈನ್ಸ್ ಎಲ್ಲ. ಇಪ್ಪತ್ತು ರೂಪಾಯಿ ನೋಟಲ್ಲೇ ಹ್ಞೂ ಎರಡು ರೂಪಾಯಿ ಚೇಂಜ್ ಕೊಟ್ಟರು.
ಡಿಸೈನ್ ಬೇರೆ. ಹಾಂ ಇರ್
ಐವತ್ತೆಂಟು ರೂಪಾಯಿ ಆಗಿತ್ತಂತೆ, ಅರವತ್ತು ಕೊಟ್ಟಿದ್ದೆ, ಹಂಗಾಗಿ ಎರಡು ರೂಪಾಯಿ ಚೇಂಜ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದು ನಮ್ಮ ಕಡೆ ಇಪ್ಪತ್ತು ರೂಪಾಯಿ ಅಂತ ಇಂಡಿಯನ್ ನೋಟ್ ಪ್ರಕಾರ, ಇದು ಡಾಲರ್ ಪ್ರಕಾರ ಎರಡು ರೂಪಾಯಿ.
ಹ್ಞೂ ಹಾಂ
ಹಣ್ಣುಗಳಿಗೆ ಪಾಕದಲ್ಲಿ ಅದ್ದಿ ರೆಡಿ ಮಾಡಿದ್ದಾರೆ, ಬೆಲ್ಲದ ಪಾಕನೋ ಏನೋ.
ಹಾಂ
ಸ್ಟ್ರಾಬೆರಿ ಇದೆ, ಗ್ರೀನ್ ಗ್ರೇಪ್ಸ್ ಇದೆ.
ಹ್ಞೂ
ಅದನ್ನು ಅದು ಒಂದು ಇದೊಂದು ಕಲರ್ ಜಾಯಿನ್ ಮಾಡಿ ಸಖತ್ತಾಗಿ ಆ ಒಂದು ಮಗು ಅಲ್ಲಿ ನೆಕ್ತಾ ಇತ್ತು. ಆ್ಯಕ್ಚುಲಿ ನಮ್ಮ ಊರಲ್ಲಿ ನಾವು ಮಕ್ಕಳಿಗೆ ಲಾಲಿಪಾಪ್ ಕೊಡ್ತೀವಲ್ಲ, ಅದು ನಾವು ಕೆಮಿಕಲ್ ಹಾಕಿ ಲಾಲಿಪಾಪ್ ಮಾಡಿ ತಯಾರು ಮಾಡಿರ್ತೀವಿ. ಅಂದರೆ ಎಲ್ಲ ರಸ ಪಾಕದ್ರಿಂದ ಮಾಡಿ ತಯಾರು ಮಾಡಿರ್ತೀವಿ. ಇವರು ಹಣ್ಣಿನಿಂದಾನೇ ರೆಡಿ ಮಾಡಿರ್ತಾರೆ, ರಿಯಲ್ ಹಣ್ಣಿಂದನೇ ಆ ಶೇಪಲ್ಲಿ ಲಾಲಿಪಾಪ್ಸ್ ಥರ ಮಾಡಿರ್ತಾರೆ ನೋಡಿ. ಮಕ್ಕಳ ಫೇವ್ರೇಟ್ ಅನ್ಸುತ್ತೆ ಇದು.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಹಾಂಗ್ಕಾಂಗ್ನ ಟೆಂಪಲ್ ಸ್ಟ್ರೀಟಲ್ಲಿ ಎಷ್ಟು ಅದ್ಭುತವಾಗಿ ಒಬ್ಬ ಕಲಾವಿದ ನೋಡಿ ಅವರು ಕ್ಲೇ ಅಂದರೆ ಜೇಡಿ ಮಣ್ಣು, ಆ ಕ್ಲೇನ ಬಳಸಿ ಅವರು ಗೊಂಬೆಗಳನ್ನು ಮಾಡ್ತಾ ಇದ್ದಾರೆ, ಲೈವ್ ಆಗಿ ಮಾಡ್ತಾ ಇದ್ದಾರೆ ಅವರು. ಅವರು ಎರಡು ಕೈ ಇಲ್ಲ ನನಗೆ ಅಂತ ಅಂತ ಯಾವುದೇ ಕುಗ್ಗಕ್ಕೆ ಹೋಗಿಲ್ಲ ಅವರು. ನೋಡಿ ಎಷ್ಟು ಚೆನ್ನಾಗಿ ಸಣ್ಣ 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 ಡೀಟೇಲ್, ಅದಕ್ಕೆ ಒಂದು ಮೂಗು ಕಣ್ಣೆಲ್ಲ ಬರೆಯೋಕೆ ಸ್ಮಾಲ್ ಡೀಟೇಲ್ಸ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ವಾವ್, ತುಂಬ ಇನ್ಸ್ಪೈರಿಂಗ್ ವಿಡಿಯೋ ಇದು ನಮಗೆ. ಆಹಾ, ಆ ಕೆನ್ನೆ ಮೇಲೆ ಡಾಟ್ ಇಡಬೇಕಲ್ಲ, ಅದನ್ನ ಇಟ್ಟಿದ್ದಾರೆ ಅವರು. ಗ್ರೇಟ್, ತಗೊಂಡ್ರು. ಆಹಾ ಆಹಾ, ಅದು ಕಾಲು, ಎರಡು ಕಾಲು ಮಾಡಿ ಕಾಲು ಮಾಡಿ ಕೂರಿಸಿದ್ರು ಅದಕ್ಕೆ. ಕಪ್ಪು ಬಣ್ಣದ ಕ್ಲೇ ತಗೊಂಡ್ರು, ಬಾಲ ಇರ್ಬೇಕು ಈಗ ಅದಕ್ಕೆ. ಅಣ್ಣ ಯಾಕೋ ಕಾಲೆಲ್ಲ ಕೆರ್ಕೊಂತವನೆ. ಓ, ಕಾಲ್ ಮೇಲೆ ಏನೋ ಮಾಡ್ತಾರೆ ಈಗ ಅಣ್ಣ. ಓ, ಹುಬ್ಬು ಹುಬ್ಬು ಬರಿತಿದ್ದಾರೆ. Good, very good, super. Your name please?
啊，米粥啊
Meeto. Meeto ಅಂತ ಅವರ ಹೆಸರು. So you are a good artist, good artist.
啊，Thank you, thank you，谢谢。
Great, very nice, very nice. How much for this? How much?
啊，up to you，啊，fifty，啊，eighty，哎，up to you，啊。
ಹ್ಞೂ ಮೂವತ್ತು ಡಾಲರು, ಎಂಬತ್ತು ಡಾಲರು ಒಂದೊಂದು ಒಂದೊಂದು ಗೊಂಬೆ ಅವ್ರು ಮಾಡಿರೋಂಥದ್ದು. ಸೊ ಆ ಥರ ತೊಗೋಬೋದು. Good artist. So ನಾವು ಊಟ ಮುಗಿಸಿ ತಿಂಡಿ ತಿಂದು ಈಗ ಊಟ ನಾನ್ ಫುಡ್ ಸೆಕ್ಷನಿಗೆ ಬಂದ್ವಿ. ಇದು ಇದು ಟೆಂಪಲ್ ಸ್ಟ್ರೀಟೇ. ಸೊ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ತುಂಬ ಬೇರೆ ಬೇರೆ ಥರದ gift items, toys, Hong Kong, China ಭಾಗದ ಅನೇಕ ಉಡುಗೊರೆಗಳು, ವಸ್ತುಗಳು ಸಿಗ್ತವೆ ಇಲ್ಲಿ. ಸೊ ಅದನ್ನು ತೊಗೊಂಡ್ರೆ ಆ ಬಾಕ್ಸಿಗೆ ಹಾಕಿ ಕೊಡ್ತಾರೆ ಅವರು ಅದನ್ನು ನೀಟಿಗೆ. ಇದನ್ನು ಮಾಡೋಕ್ಕೆ ಮೂವತ್ತೈದು ಗಂಟೆ ತೊಗೊಂಡಿದ್ದಾರೆ ಅಂತ ನೋಡಿ. ಇದೇ ಕಲಾವಿದರು ಮೂವತ್ತೈದು ಅವರ್ ತೊಗೊಂಡು ಇವರು ಇದನ್ನು ಮಾಡಿ ಆ ಥರ ಕೊಡ್ತಾರೆ ಬಾಕ್ಸಿಗೆ ಹಾಕಿ. ಆರ್ಟಿಸ್ಟ್. ಯಾವ್ದಾದ್ರು ಒಂದು ಹೊರ ದೇಶಕ್ಕೆ ಹೋದಾಗ ಫ್ರಿಡ್ಜ್ ಮ್ಯಾಗ್ನೆಟು, ಫ್ರಿಡ್ಜ್ ಮೇಲೆ ಅಂಟಿಸೋ ಅಯಸ್ಕಾಂತ ತೊಗೊಳೋದು ವಾಡಿಕೆ, ತಂದು ಅಂಟಿಸ್ಕೋತಾರೆ ಎಲ್ಲರೂ ಫ್ರಿಡ್ಜ್ ಮೇಲೆ. ಸೊ ಇಲ್ಲೂ ಕೂಡ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಫ್ರಿಡ್ಜ್ ಮ್ಯಾಗ್ನೆಟ್ಸ್ ಇದ್ದಾವೆ ಇಲ್ಲಿ. I love ಹಾಂಗ್ಕಾಂಗಿಂದ ಹಿಡಿದು ಹಾಂಗ್ಕಾಂಗ್ನ ಬೇರೆ ಬೇರೆ ಪ್ಲೇಸಸ್ಸು ಆ ಥರದ್ದೆಲ್ಲ ಎಲ್ಲರೂ ತೊಗೋತಾ ಇದ್ದಾರೆ. ನಮ್ಮ ತಂಡ ಕೂಡ ತಗೋತಾ ಇದೆ ಎಲ್ಲರೂ. ಜೊತೆಗೆ ನೋಡಿ ಇಲ್ಲಿ ಯಾವುದೋ ಒಂದು ಬಾ ಬಾ ಅಂತ ಕರಿತಾ ಇದೆಯಲ್ಲ ಗೊಂಬೆ, ಅದನ್ನು ತಗೋತಾ ಇದ್ದಾರೆ. ಯಾಕೆ ಇದನ್ನು ತಗೋತಾ ಇದ್ದೀರಿ?
ದುಡ್ಡು ಬಾ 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 ಅನ್ನತ್ತೆ.
ಹಾಂ, ಕರೆನ್ಸಿ ಲಕ್ಷ್ಮೀ ಬಾಮ್ಮ ಅಂತ ಕರೆಯೋಕ್ಕೆ ತಗೋತಾ ಇದ್ದಾರೆ. ಸೂಪರ್. ಮತ್ತು ಹಾಂಗ್ಕಾಂಗ್ ಮತ್ತು ಚೈನಾದಲ್ಲಿ ಜೇಡ್ ಸ್ಟೋನ್ ತುಂಬ ಫೇಮಸ್ಸು. ಜೇಡ್ ಸ್ಟೋನ್ ಹಾರಗಳು, ಬಳೆ ಇತ್ಯಾದಿ ಎಲ್ಲ. ಸೊ ಜೇಡ್ ಸ್ಟೋನ್ದು ಸರಗಳಿದಾವೆ ನೋಡಿ ಇಲ್ಲೆಲ್ಲ. ನೀವು ನೋಡಿದ್ರಿ ಸ್ನೇಹಿತರೆ, ಇದು ಹಾಂಗ್ಕಾಂಗ್ನ ಟೆಂಪಲ್ ಸ್ಟ್ರೀಟ್. ಇಲ್ಲಿ ಊಟ, ತಿಂಡಿ, ಬೇರೆ ಬೇರೆ ಥರದ ಖಾದ್ಯ ಪದಾರ್ಥಗಳ ಜೊತೆಗೆ ಬೇರೆ ಬೇರೆ ವಸ್ತುಗಳು, ಬಟ್ಟೆ, ಗಿಫ್ಟ್ ಐಟಮ್ ಇದೆಲ್ಲ ಸಿಗುತ್ತೆ ಇಲ್ಲಿ. ಸೊ ನೀವು ಇಲ್ಲಿ ಬಂದರೆ ಹಾಂಗ್ಕಾಂಗ್ಗೆ ದಯವಿಟ್ಟು ಒಂದು ಸಲ ಟೆಂಪಲ್ ಸ್ಟ್ರೀಟ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಇದು. ಸೊ ಜಾರ್ಡನ್ ಸ್ಟ್ರೀಟ್ ಅಂತ ಅದ್ರ ಪಕ್ಕದಲ್ಲೇ ಇದೆ, ಸಿಟಿ ಸೆಂಟರ್ ಇದು, ಸೆಂಟರ್ ಆಫ್ ಹಾಂಗ್ಕಾಂಗ್. ನನಗೂ ತುಂಬ ಸಂತೋಷ ಆಯಿತು, ನಿಮಗೂ ಆಗಿರುತ್ತೆ ಅನಿಸುತ್ತೆ. ಮತ್ತೆ ಸಿಗೋಣ, ನಮಸ್ಕಾರ, bye, take care, subscribe Kalamadhyama, bye.
ಎಂದೆಂದಿಗೂ ನೀ ಕನ್ನಡವಾಗಿರು.